ನಮಸ್ಕಾರ, Karnataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. IPL ಮುಗೀತು, RCB champion ಆಗಾಯ್ತು. ಹೀಗಿರ್ಬೇಕಾದ್ರೆ RCB ಬಗ್ಗೆ ಒಬ್ರೊಬ್ರು ಒಂದೊಂದು ಅನಿಸಿಕೆಗಳನ್ನ ಹೇಳ್ಕೊತಾ ಇದ್ದಾರೆ. ಇತ್ತೀಚೆಗೆ RCB team ಬಗ್ಗೆ RCB ಪ್ಲೇಯರ್ಸ್ಗಳು ಹೇಳಿದ್ರು, ಒಂದು ಅದ್ಭುತವಾದ ಟೀಮು, ಅಲ್ಲಿ ನಾವು ಈಗ ಆಟ ಆಡೋಕ್ ಸಿಕ್ಕಿದ್ದು, ಅವಕಾಶ ಸಿಕ್ಕಿದ್ದು ನಿಜವಾಗ್ಲೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು, ತುಂಬಾನೇ ಎಂಜಾಯ್ ಮಾಡಿದ್ವಿ ಅನ್ನೋ ಒಂದು ಮಾತುಗಳನ್ನ ಹೇಳಿದ್ರು. ಹೀಗಿರ್ಬೇಕಾದ್ರೆ ಇದೀಗ ನಮ್ಮ ಬದ್ಧ ವೈರಿ CSK ತಂಡದ ಒಬ್ಬ ಪ್ಲೇಯರ್, ನಾನು CSKಗೆ ಆಡೋಕ್ಕಿಂತ ಮುಂಚೆ ನಾನು RCB ಅಲ್ಲಿ ಆಡ್ಬೇಕಿತ್ತು, RCB ನನಗೆ ಅಪ್ರೋಚ್ ಮಾಡಿತ್ತು ಅನ್ನೋ ಒಂದು ಮಾತನ್ನ ಈಗ ಹೇಳ್ಕೊಂಡಿದ್ದಾರೆ. ಹೌದು, ಅದು ಬೇರೆ ಯಾರು ಅಲ್ಲ, ಒಬ್ಬ ಯಂಗ್ ಟ್ಯಾಲೆಂಟೆಡ್ ಪ್ಲೇಯರು ಉರ್ವಿಲ್ ಪಟೇಲ್. ಎಸ್, CSK ತಂಡಕ್ಕೆ ಏನೊಂದು ರಿಪ್ಲೇಸ್ಮೆಂಟ್ ಆಟಗಾರನಾಗಿ ತಂಡವನ್ನ ಸೇರ್ಕೊಂಡಿದ್ರು. ವಂಶ್ ಬೇಡಿ ಅನ್ನೋ ಆಟಗಾರನ ಬದಲಾಗಿ ಉರ್ವಿಲ್ ಪಟೇಲ್ ಅವರು ರಿಪ್ಲೇಸ್ಮೆಂಟ್ ಆಗಿ ಕಳೆದ ಸೀಸನ್ 2025ರ IPL ನಲ್ಲಿ ಲಾಸ್ಟ್ ಮ್ಯಾಚ್ ಗಳಲ್ಲಿ ಅವರು ಸೇರ್ಕೊಂಡಿದ್ರು. 2023ರಲ್ಲಿ ಗುಜರಾತ್ ಟೈಟನ್ಸ್ ತಂಡದಲ್ಲಿದ್ರು, ಆದ್ರೆ ಅವರಿಗೆ ಆಡುವಂತಹ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ 2025ರ IPL ನಲ್ಲಿ ಲಾಸ್ಟ್ ಇನ್ನೇನು ಒಂದು 4-5 ಮ್ಯಾಚ್ ಇರ್ಬೇಕಾದ್ರೆ ಉರ್ವಿಲ್ ಪಟೇಲ್ಗೆ ಆಡುವಂತಹ ಅವಕಾಶ CSK team ಅಲ್ಲಿ ಸಿಕ್ತು. ಅದು ಒಬ್ಬ ರಿಪ್ಲೇಸ್ಮೆಂಟ್ ಆಟಗಾರನಾಗಿ 3 ಮ್ಯಾಚ್ ಇಂದ 68 ರನ್ ಅನ್ನ ಹೊಡೆದಿದ್ರು. ಅದು KKR ವಿರುದ್ಧ 11 ಬಾಲಲ್ಲಿ 33 ರನ್ ಹೊಡೆದು ಒಂದು ಎಲ್ಲರ ಗಮನ ಸೆಳೆಯುವಂತಹ ಆಟವನ್ನ ಅವತ್ತು ಆಡಿದ್ರು. ಹೀಗಿರ್ಬೇಕಾದ್ರೆ ಈಗ ಉರ್ವಿಲ್ ಪಟೇಲ್ ಅವರು ಇತ್ತೀಚೆಗೆ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿದ್ದಾರೆ, ನಾನು ಆಕ್ಚುಲಿ CSKಗೆ ಸೇರೋಕ್ಕೂ ಮುಂಚೆ ನನ್ನನ್ನ RCB ತಂಡದವರು ಅಪ್ರೋಚ್ ಮಾಡಿದ್ರು, ಅದು ಕೂಡ ದೇವದತ್ ಪಡಿಕಲ್ ಅವರ ಜಾಗಕ್ಕೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಎಲ್ಲರಿಗೂ ಗೊತ್ತಾಗಿದೆ, ದೇವದತ್ ಪಡಿಕಲ್ ಅವರು IPL middle ನಲ್ಲಿ ಇಂಜುರಿ ಸಮಸ್ಯೆಯಿಂದ ಹೊರಗೋದ್ರು. ಅವ್ರ ಬದಲಾಗಿ ಮಯಾಂಕ್ ಅಗರ್ವಾಲ್ ಅವರು ಬಂದ್ರು. ಮಯಾಂಕ್ ಅಗರ್ವಾಲ್ ಅವರ ಅದ್ಭುತವಾಗಿ ಆಟ ಆಡಿ ಒಂದೊಳ್ಳೆ ಪರ್ಫಾರ್ಮೆನ್ಸ್ ತೋಡಿ RCB ತಂಡ ಗೆಲುವಕ್ಕೆ ಕಾರಣಕರ್ತರಾದ್ರು. ಆದ್ರೆ ಇದಕ್ಕೂ ಮುಂಚೆ RCB management Urvil Patel ಅವ್ರನ್ನ ಅಪ್ರೋಚ್ ಮಾಡಿತ್ತಂತೆ, ಬನ್ನಿ ನಮ್ಮ RCB ಅಲ್ಲಿ ಆಡಿ ದೇವದತ್ ಪಡಿಕಲ್ ಅವರ ಪ್ಲೇಸ್ ಅಲ್ಲಿ ಅಂತೇಳಿ ಹೇಳಿದ್ರಂತೆ. ಆದ್ರೆ CSK team ಅವರು ಸಹ ಅದೇ ಟೈಮಲ್ಲಿ ಅಪ್ರೋಚ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ನಾವು ಆಡುವಂತಹ ಅವಕಾಶ ಕೊಟ್ಟೆ ಕೊಡ್ತೀವಿ, ಅದ್ರ ಬಗ್ಗೆ ಡೌಟ್ ಇಲ್ಲ, ನೀವು ಬಂದು CSK ಅಲ್ಲಿ ಆಡಿ, ನಿಮ್ಮನ್ನ ನಾವು ಪ್ಲೇಯಿಂಗ್ 11 ಅಲ್ಲಿ ಆಡಿಸ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು CSK ತಂಡಕ್ಕೆ ಸಹಿ ಹಾಕ್ತೆ, ಹಾಗಾಗಿ CSK ತಂಡದಲ್ಲಿ ಆಡದೆ ಅನ್ನೋ ಒಂದು ಮಾತನ್ನ ಈಗ ಉರ್ವಿಲ್ ಪಟೇಲ್ ಅವರು ಹೇಳಿದ್ದಾರೆ. ಸದ್ಯ ಉರ್ವಿಲ್ ಪಟೇಲ್ ಅವರು RCB ತಂಡ ನನ್ನ ಅಪ್ರೋಚ್ ಮಾಡಿತ್ತು ಅನ್ನೋ ಒಂದು ಮಾತಿಗೆ ಈಗ ಒಂದಿಷ್ಟು ಪರ ವಿರೋಧ ಕಾಮೆಂಟ್ಗಳು ಬರ್ತಾ ಇದೆ. ಸದ್ಯ ನೀನ್ ಬರ್ಲಿಲ್ದಿದ್ದೆ ಒಳ್ಳೇದಾಯ್ತು ಅನ್ನೋ ಮಾತನ್ನ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಇಲ್ಲ, ಈ ಆಟಗಾರ ಬರ್ಬೇಕಾಗಿತ್ತು, ನೆಕ್ಸ್ಟ್ ಫ್ಯೂಚರ್ಲಿ RCBಗೆ ಒಂದೊಳ್ಳೆ ಅಸೆಟ್ ಆಗ್ತಿದ್ದ, ಪ್ಲೇಯರ್ ಆಗ್ತಿದ್ದ, ಖಂಡಿತವಾಗ್ಲೂ ಬರ್ಬೇಕಿತ್ತು ಅನ್ನೋ ಒಂದು ಮಾತನ್ನ ಕೆಲವರು ಹೇಳ್ತಾರೆ. ಇನ್ನು ಕೆಲವರು CSK ಅಲ್ಲಿ ಇದೆಯಾ, ನಿನ್ನನ್ನ ಉಪಯೋಗಿಸ್ಕೊಂಡು ಬಿಟ್ಬಿಡ್ತಾರೆ, ನೆಕ್ಸ್ಟ್ ಸೀಸನ್ ಗಳಲ್ಲಿ ನಿನಗೆ ಅಲ್ಲಿ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ಅನ್ನೋ ಒಂದು ಮಾತುಗಳನ್ನ ಹೇಳಿದ್ರೆ, ಇನ್ನು ಕೆಲವರು ಒಂದೊಳ್ಳೆ ಫ್ಯೂಚರ್ ಇದೆ, ಒಂದೊಳ್ಳೆ ಟ್ಯಾಲೆಂಟೆಡ್ ಆಟಗಾರ, ಖಂಡಿತವಾಗ್ಲೂ ಆಡ್ತಾರೆ, ನೆಕ್ಸ್ಟ್ ಸೀಸನ್ ಅಲ್ಲಿ ಉತ್ತಮವಾಗಿ ಆಡ್ಲಿ, ಆಲ್ the best ಅನ್ನೋ ಮಾತುಗಳನ್ನ ಕೆಲವರು ಹೇಳ್ತಾರೆ. ಸದ್ಯಕ್ಕಂತೂ ಉರ್ವಿಲ್ ಪಟೇಲ್ ಅವ್ರನ್ನ RCB ಕೂಡ ಅಪ್ರೋಚ್ ಮಾಡಿತ್ತು ಅನ್ನೋ ಮಾತನ್ನ ಸದ್ಯ CSK player ಆದಂತಹ ಉರ್ವಿಲ್ ಪಟೇಲ್ ಅವರೇ ಈಗ ಹೇಳ್ಕೊಂಡಿದ್ದಾರೆ.